ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛವಾಗಿಟ್ಟು dengue ಹರಡುವಿಕೆಯನ್ನ ತಡೆಗಟ್ಟಿ, ಆರೋಗ್ಯ ಸಂರಕ್ಷಣಾಧಿಕಾರಿ anushree ಅವರಿಂದ ಸೂಚನೆ. ತಾಲೂಕಿನ ಬಿಳಿರಂಗನ ಬೆಟ್ಟದ ಪುರಾಣಿಪೋಡು ಗಿರಿಜನ ಕಾಲೋನಿಯ ಆಶ್ರಯ ಶಾಲೆಯ ವಿದ್ಯಾರ್ಥಿಗಳಿಗೆ ಆರೋಗ್ಯ ಇಲಾಖೆ ವತಿಯಿಂದ dengue ಜ್ವರ ನಿಯಂತ್ರಣ ಜಾಗೃತಿಯನ್ನ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆರೋಗ್ಯ ಸುರಕ್ಷಾಧಿಕಾರಿ anushree ಮಾತನಾಡಿ, dengue ಜ್ವರ ಸೊಳ್ಳೆಗಳ ಮೂಲಕ ಒಬ್ಬರಿಂದ ಒಬ್ಬರಿಗೆ ಹರಡುತ್ತಿದೆ. ಮುಂಗಾರು ಮಳೆ ಪ್ರಾರಂಭವಾಗಿದ್ದು ಹಳ್ಳಕೊಳ್ಳಗಳಲ್ಲಿ ನೀರು ನಿಲ್ತಿದೆ. ಹೆಚ್ಚಾಗಿ ಸೊಳ್ಳೆಗಳು ನಿಂತ ನೀರಲ್ಲಿ ಉತ್ಪತ್ತಿಯಾಗುತ್ತವೆ. ಹೀಗಾಗಿ ಪ್ರತಿಯೊಬ್ಬರು ತಮ್ಮ ಮನೆಯ ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛವಾಗಿಟ್ಟುಕೊಳ್ಳಿ. ಸಾರ್ವಜನಿಕರು dengue ಜ್ವರದ ಲಕ್ಷಣಗಳು ಕಂಡುಬಂದ್ರೆ ತಕ್ಷಣ ಹತ್ತಿರದ ವೈದ್ಯರನ್ನ ಸಂಪರ್ಕಿಸಿ ಚಿಕಿತ್ಸೆ ಪಡೆದುಕೊಳ್ಳಬೇಕು. ಮುನ್ನೆಚ್ಚರಿಕಾ ಕ್ರಮಗಳನ್ನ ಅನುಸರಿಸಿ ರೋಗ ಹರಡದಂತೆ ನೋಡಿಕೊಳ್ಬೇಕು ಅಂತ ಸಲಹೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಟಿಎಚ್ಒ ಡಾಕ್ಟರ್ ತನುಜಾ, ಸಿಎಚ್ಒ ಪೂರ್ಣಿಮಾ, ಆರೋಗ್ಯ ಇಲಾಖೆ ಲೆಕ್ಕಾಧಿಕಾರಿ ಪುಟ್ಟಸ್ವಾಮಿ, ನಿಲಯ ಪಾಲಕ ಬೊಮ್ಮಾಯಿ, ಆಶಾ ಕಾರ್ಯಕರ್ತೆಯರು, ಆಶ್ರಮ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ಹೇಳ್ತಾರೆ ಬನ್ನಿರಿ, ಡಾಕ್ಟರ್ಗಳು ಬಂದವ್ರ, ನಿಮಗೂ ಬನ್ನಿ, ನೀವು ತಿಳ್ಕೋಬೇಕು, ಬನ್ನಿ ಬನ್ನಿ
ಮಕ್ಳಿಗೆ ಹೇಳ್ತಿರೋದು ಅವ್ರ ಮನೇಲಿ ಹೋಗಿ ಹೇಳಿ ಅಂತ ದೊಡ್ಡವರೇ.
ಅಂದ್ರೆ ಸರ್, ಈಗ ಒಂದು ಜ್ವರ
ಅವ್ರಿಗೆ
ಓಕೆ, ಹೇಳ್ತವೆ ಹೇಳ್ತವೆ ಬಟ್ ಅವತ್ತೇನು ಅಂತ ಹೇಳ್ತವೆ, ಹಿಂಗ್ ಬರುತ್ತೆ, ಡಾಕ್ಟರ್ ಬಂದಿದ್ರು ಹೇಳಿದ್ರು.
ಬರುತ್ತೆ, ಅವ್ರ ಪೇರೆಂಟ್ಸ್ ಅವ್ರು ಹೇಳ್ತಾರೆ ಅಂತ, ಜ್ವರ ಬಂದ್ರೆ ಆಸ್ಪತ್ರೆಗೆ ತೋರಿಸಿ ಅಂತ.
ಬನ್ನಿ ಬನ್ನಿ ಗೌಡ್ರ, ಬರ್ರಿ ಗೌಡ್ರ, ಬರ್ರಿ ಇದ್ದ ಗೌಡ್ರ, ಬರ್ರಿ ಬನ್ನಿ.
ರಾತ್ರಿ ಹೊತ್ತು ಅನಾಫಿಲಸ್ ಸೊಳ್ಳೆ ಕಚ್ಚುತ್ತೆ, ಅದರಿಂದ ಮಲೇರಿಯಾ ಬರುತ್ತೆ. ಇವಾಗ ನೀವು ಮನೇಲಿ ನಾವು ಯಾವಾಗ್ಲೂ ಹೇಳ್ತಿರ್ತೀವಿ ಬಂದಾಗೆಲ್ಲ, ನೀರನ್ನ ಒಂದಿನ ಬಿಟ್ಟು ಇನ್ನೊಂದಿನ ಚೇಂಜ್ ಮಾಡ್ತಾ ಇರಿ ಅಂತ. ನೀವು ಕುಡಿ ನೀವು ಅನ್ಕೊಂಡಿರ್ತೀವಿ ಇಲ್ಲಿ ಕೊಚ್ಚೆಯಲ್ಲಿ ನಿಂತಿರುತ್ತಲ್ಲ, ಆ ನೀರಿಂದ ಮಾತ್ರ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ ಅಂತ. ಮತ್ತೆ ಆ ನೀರಿಂದ ಈ ನೀರಿಂದ ಅಂತಲ್ಲ, ನೀವು ಕುಡಿತೀರಲ್ಲ ನೀರು, ಆ ನೀರಿಂದನೂ ಸಹ ಸೊಳ್ಳೆಗಳು ಉತ್ಪತ್ತಿ ಆಗತ್ತೆ. ಆ ಸೊಳ್ಳೆನೇ ಈಡಿಸ್ ಈಜಿಪ್ಟ್ ಸೊಳ್ಳೆ, ಅದ್ರಿಂದನೇ ನಿಮ್ಗೆ dengue ಬರೋದು. ಅದಕ್ಕೆ ದಿನ ಬಿಟ್ಟು ದಿನ ನೀರ್ನ ಚೇಂಜ್ ಮಾಡ್ತಾ ಇರ್ಬೇಕು. ನಿಮ್ ಮನೆ ಮುಂದೆ ಎಲ್ಲ ಕೊಚ್ಚೆ ನಿಂತಿರುತ್ತೆ, ಅದೆಲ್ಲ ಅಲ್ಲಲ್ಲೇ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ನೀರ್ನ ಎಲ್ಲೆಲ್ಲೋ ಮನೆ ಮುಂದೆನೆ ನಿಲ್ಸ್ಕೊಂಡಿರ್ತೀರಾ, ಇಲ್ಲಾಂದ್ರೆ ಅಲ್ಲಲ್ಲಿ ಕಾಯಿಗಳಲ್ಲಿ ನೀರ್ ನಿಂತಿರುತ್ತೆ, ಕಾಯಿ ಎಳ್ನೀರ್ ಕುಡ್ಬಿಟ್ಟು ಬಿಸಾಕಿರ್ತೀರಾ. ಆಮೇಲೆ ಟೈರ್, ನೀವು ಓಡಿಸ್ತೀರ ಟೈರು, ಆ ಟೈರ್ ಅಲ್ಲಿ ಅಲ್ಲೇ ಒಂದ್ ಕಡೆ ನಿಂತಿದ್ರೆ ಮಳೆ ಬರುತ್ತೆ, ಆ ಟೈರ್ ಒಳಗಡೆ ನೀರ್ ತುಂಬಿಕೊಳ್ಳುತ್ತೆ. ಸೊ ಆ ನೀರಿಂದ ಮತ್ತೆ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ, ಅದು ನಿಮ್ಗೆ ಬಂದ್ ಕಚ್ಚುತ್ತೆ, ಅವಾಗ ನಿಮ್ಗೆ ರೋಗ ಬರುತ್ತೆ. ಇವಾಗ ನಿಮ್ ಮನೆಗಳಲ್ಲಿ ಹೇಳ್ಬೇಕು ನೀವು, ಜ್ವರ, ನೆಗಡಿ, ತಲೆನೋವು, ಮೈಕೈ ನೋವು ಅದೆಲ್ಲ ಬಂದಾಗ ಹೋಗಿ ತೋರ್ಸ್ಕೊಳ್ಳಿ ಅಂತ.
ಅದನ್ನ ಬಿಡ್ಬೇಕು ತಾನೆ ಅವರು, ಬಿಡ್ಬೇಕು ತಾನೆ ಸರ್.
ನೀವು ಮಾತ್ರೆ ತಗೋಬಿಡೋದು, ಇಲ್ಲ ನಂಗೆ
ಯಾರು
ಅದನ್ನ
ಹುಷಾರಾಗಿಲ್ಲ ಅಂತ ಅನ್ನೋದು, ಆತರ ಮಾಡ್ಬಾರ್ದು.
ತೋರ್ಸ್ಲಿಕ್ಕೆ
ನಿಮ್ ಮನೇಲೂ ಹೇಳ್ಬೇಕು ನೀವು, ಜ್ವರ ಇದ್ರೆ ಹೋಗಿ ಆಸ್ಪತ್ರೆಗೆ ತೋರ್ಸಿ, ಈ ತರ dengue ಅಂತ ಒಂದು ಜ್ವರ ಬರ್ತಿದೆ, ಡೆಂಗ್ಯೂಗೆ ನಾವು ಬ- ಬರಕ್ಕೂ ಮುಂಚೆನೆ ಡೆಂಗ್ಯೂನ ನಾವು ತಡೆಗಟ್ಬೇಕು, ಬಂದ್ಮೇಲೆ ತಡೆಗಟ್ಟೋದಲ್ಲ ನಾವ್ ಅದನ್ನ, ಗೊತ್ತಾಯ್ತಾ?
ಚರಂಡಿ ಇವಕ್ಕೆಲ್ಲ.
ಇಲ್ಲಾಂದ್ರೆ ನೀವೇ ಪದೇ ಪದೇ ಆಸ್ಪತ್ರೆಗೆ ಬರ್ಬೇಕಾಗುತ್ತೆ.
ದೊಡ್ಡ ಮಕ್ಕಳು ದೊಡ್ಡವ್ರಿಗೆ ಹೇಳ್ಬೇಕು.
ಊರಿಗೆ ಹೋದ್ರ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.